ಒಮ್ಮೊಮ್ಮೆ ಅತ್ತೆಯ ವಿಷಯವಾಗಿ, ಒಮ್ಮೊಮ್ಮೆ ತನ್ನ ವಿಷಯಕ್ಕೆ, ಹೀಗೆ ಹಲವಾರು ವಿಷಯಕ್ಕೆ ಅವರಿಬ್ಬರಲ್ಲಿ ವಾದಗಳು ನಡೆಯುತ್ತಿತ್ತು. ಈ ರೀತಿ ವಾದ ವಿವಾದಗಳು ನಡೆಯುತ್ತಿದ್ದಾಗ ಯಾವ ರೀತಿಯ ಪರಿಸ್ಥಿತಿ ಉಂಟಾಯಿತೆಂದರೆ, ಆಕಸ್ಮಿಕವಾಗಿ ರಾಧಿಕಾ ತನ್ನ ಮಗುವಿನೊಂದಿಗೆ ಮಂಗಳೂರನ್ನು ಬಿಟ್ಟು ತನ್ನ ತವರಿಗೆ ಹೊರಟು ಬಂದಳು. ಮಗು ಹುಟ್ಟಿದ ಮೇಲಾದರೂ ರಾಧಿಕಾ ಸರಿಯಾಗಿ ಇರಬೇಕಾಗಿತ್ತು. ರಾಧಿಕಾಳ ನಾನ್ವೆಜ್ ಕೂಡ ಅವರ ಸಂಸಾರದಲ್ಲಿ ಜಗಳ ನಡೆಯಲು ಒಂದು ಕಾರಣವಾಗಿತ್ತು. ರಾಧಿಕಾ ತನ್ನ ಗಂಡನನ್ನು ಬಿಟ್ಟು ತವರು ಮನೆಗೆ ಹೋದಳು. ಅಲ್ಲಿಗೆ ಹೋದ ಮೇಲೆ ಅವಳು ಯಾವುದೇ ಕಾರಣವಿಲ್ಲದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನ ಮೇಲೆ ತನ್ನ ಗಂಡನಿಂದ ಕೊಲೆ ಯತ್ನ ನಡೆಯಿತು ಎಂದು ಮೊಕದ್ದಮೆ ಹೂಡಿದಳು. ವರದಕ್ಷಿಣೆ ಆರೋಪದ ಮೇಲೆ ಕೇಸನ್ನು ದಾಖಲಿಸಿದಳು. ಪ್ರಾಣೇಶ್ ತನ್ನ ನಲವತ್ತು ನಿಮಿಷದ ವಿಡಿಯೋದಲ್ಲಿ ಹೀಗೆ ಹೇಳಿಕೊಂಡಿದ್ದಾನೆ: ಹಾಲೋ ಗೈಸ್, ನನ್ನ ಹೆಸರು ಪ್ರಾಣೇಶ್ ವೆಂಕಟೇಶಾಚಾರ್ಯ. ನನಗೆ ಮೂವತ್ತೈದು ವರ್ಷ ವಯಸ್ಸು. ನಾನು ಮಂಗಳೂರಿನಲ್ಲಿ ವಾಸವಿದ್ದೇನೆ. ನಾನು ಆತ್ಮಹತ್ಯೆಗೆ ಶರಣಾಗುತ್ತಿದ್ದೇನೆ. ಇದಕ್ಕೆ ಐದು ಜನ ಕಾರಣರಾಗಿದ್ದಾರೆ. ಮೊದಲನೆಯದಾಗಿ ಕೋರ್ಟಿನಲ್ಲಿ ನ್ಯಾಯವನ್ನು ನಿರ್ಣಯ ಮಾಡಿದ ನ್ಯಾಯಾಧೀಶರು. ಎರಡನೆಯದಾಗಿ ರಾಧಿಕಾಳ ತಾಯಿ, ಅಂದರೆ ನನಗೆ ಹೆಣ್ಣು ಕೊಟ್ಟ ಅತ್ತೆ. ಮೂರನೆಯದಾಗಿ ನನ್ನ ಹೆಂಡತಿ ರಾಧಿಕಾ ಕೊಠಾರಿ. ನಾಲ್ಕನೆಯದಾಗಿ ನನ್ನ ಭಾಮೈದ ಸುಭಾಷ್ ಕೊಠಾರಿ. ಐದನೆಯದಾಗಿ ನನ್ನ ಹೆಂಡತಿಯ ಕಸಿನ್ ಅಂಕಲ್ ನಕುಲ್ ಕೊಠಾರಿ. ಇಂದು ನಾನು ನಿಮಗೆಲ್ಲರಿಗೂ ಒಂದು ವಿಷಯವನ್ನು ಹೇಳುತ್ತೇನೆ. ನನ್ನ ಮೇಲೆ, ನನ್ನ ವಯಸ್ಸಾದ ತಂದೆ ತಾಯಿಯ ಮೇಲೆ, ನನ್ನ ಸಹೋದರನ ಮೇಲೆ ಯಾವ ರೀತಿ ಸುಳ್ಳು ಕೇಸ್ಗಳನ್ನು ಹಾಕಲಾಗಿದೆ ಎನ್ನುವುದರ ಬಗ್ಗೆ ನಿಮ್ಮಲ್ಲಿ ಹೇಳಿಕೊಳ್ಳುತ್ತಿದ್ದೇನೆ. ನಮಗೆ ಹೇಗೆ ಮೋಸ ಮಾಡಲಾಗಿದೆ, ನಮ್ಮಿಂದ ಹೇಗೆ ಹಣವನ್ನು ವಸೂಲಿ ಮಾಡುತ್ತಿದ್ದಾರಾ, ನಮ್ಮಿಂದ ಇನ್ನೂ ಹೆಚ್ಚು ಹಣ ಕೀಳಲು ಪ್ರಯತ್ನಿಸುತ್ತಿದ್ದಾರೆ. ನಾನು ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ನನಗೆ ಇವರೆಲ್ಲರೂ ಇಂಡೈರೆಕ್ಟ್ ಆಗಿ ಪ್ರಚೋದನೆ ನೀಡಿದ್ದಾರೆ. ಇವರೆಲ್ಲರೂ ನನ್ನನ್ನು ಎಂತಹ ಸ್ಥಿತಿಗೆ ತಂದೊಡ್ಡಿದ್ದಾರೆಂದರೆ ನಾನು ನನ್ನ ಜೀವವನ್ನು ತೆಗೆದುಕೊಳ್ಳುವುದೇ ಸರಿ ಎಂಬ ನಿರ್ಧಾರಕ್ಕೆ ನಾನು ಬಂದಿದ್ದೇನೆ. ಇದೊಂದು ಹಣದ ಆಟವಾಗಿದ್ದು ಮತ್ತು ಇದು ಎಷ್ಟು ದೊಡ್ಡ ಮೊತ್ತದ ಆಟವೆಂದು ಯಾರಿಗೂ ತಿಳಿದಿಲ್ಲ. ಈ ಹಣದ ದಂಧೆ ಯಾವ ರೀತಿ ನಡೆಯುತ್ತಿದೆ ಎಂದು ಈಗ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದೇನೆ. ಇದರಲ್ಲಿ ಪ್ರತಿಯೊಬ್ಬರ ರೋಲ್ ಏನೇನು ಎನ್ನುವುದನ್ನು ಕೂಡ ತಿಳಿಸಿಕೊಡುತ್ತೇನೆ. ನಂತರ ಕೊನೆಯಲ್ಲಿ ನನ್ನ ಆಸೆ ಏನು ಎಂದು ಕೂಡ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಈ ವಿಡಿಯೋವನ್ನು ನೋಡಿದ ನಂತರ ಇಂದು ಒಬ್ಬಳು ಹುಡುಗಿ ನಮ್ಮ ಭಾರತದ ಕಾನೂನು ವ್ಯವಸ್ಥೆಯನ್ನು ಬಳಸಿಕೊಂಡು ಹೇಗೆ ಯಾವುದೇ ಗಂಡಸರನ್ನು ಮತ್ತು ಆತನ ಪರಿವಾರವನ್ನು ಹಾಳು ಮಾಡಬಹುದು ಮತ್ತು ಹೇಗೆ ಈ ಕಾನೂನು ವ್ಯವಸ್ಥೆಯು ಗಂಡಸರಿಗೆ ಮೃತ್ಯುಕೂಪವಾಗಿದೆ, ಹೇಗೆ ಈ ಕಾನೂನು ವ್ಯವಸ್ಥೆ ಅತ್ಯಂತ ಭ್ರಷ್ಟವಾಗಿದೆ ಮತ್ತು ನನ್ನ ಕಥೆಯನ್ನು ಕೇಳಿದ ಮೇಲೆ ಇಂತಹ ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಇಡಬೇಕೇ ಅಥವಾ ಬೇಡವೇ ಎಂಬುದನ್ನು ನೀವು ಕೂಡ ಯೋಚಿಸಿ ಅಸಹಾಯಕರಾಗಬಹುದು. ಹೇಳಬೇಕೆಂದರೆ ಈ ಕೇಸ್ನ ವಿಷಯವಾಗಿ ನೂರಾರು ಬಾರಿ ನನಗೆ ಕೋರ್ಟ್ಗೆ ಹಾಜರಾಗಲು ಕೋರ್ಟ್ನಿಂದ ಡೇಟ್ಗಳನ್ನು ನೀಡಲಾಗಿತ್ತು. ಇದರಲ್ಲಿ ನಾನು ಐವತ್ತರಿಂದ ಅರವತ್ತು ಬಾರಿ ಎಲ್ ಮಂಗಳೂರಿನಿಂದ ಹಾಸನಕ್ಕೆ ಕೋರ್ಟ್ಗಾಗಿ ಅಲೆದಾಡಿದ್ದೇನೆ. ಇದನ್ನು ಬಿಟ್ಟು ನನ್ನ ಅಪ್ಪ ಅಮ್ಮ ಮತ್ತು ಸಹೋದರರು ಕೂಡ ಕೋರ್ಟ್ಗೆ ಅಲೆದಾಡುತ್ತಿದ್ದಾರೆ.
ಕೊಟ್ಟ ಡೇಟ್ನಲ್ಲಿ ಕೋರ್ಟ್ಗೆ ಅಟೆಂಡ್ ಆಗಲು ನನಗೆ ಕನಿಷ್ಠವೆಂದರೂ ಎರಡರಿಂದ ಮೂರು ದಿನಗಳ ಕಾಲಾವಕಾಶ ಬೇಕಾಗುತ್ತಿತ್ತು. ವರ್ಷದಲ್ಲಿ ನನಗೆ ಮೂವತ್ತಕ್ಕಿಂತ ಹೆಚ್ಚು ರಜೆಗಳು ಸಿಗುವುದಿಲ್ಲ. ಯಾರಿಗಾದರೂ ವರ್ಷದಲ್ಲಿ ಈ ರೀತಿ ರಜಾ ಮಾಡಿ ಕೋರ್ಟಿಗೆ ಅಲೆದಾಡುವುದೆಂದರೆ ಅದನ್ನು ನೀವೇ ಊಹಿಸಿ. ಹೆಚ್ಚಿನ ಈ ಕೇಸ್ಗಳಲ್ಲಿ ಅವರು ಕೊಟ್ಟ ಡೇಟ್ಗಳಲ್ಲಿ ಕೋರ್ಟ್ ನಡೆಯುವುದಕ್ಕಿಂತ ಹೆಚ್ಚಾಗಿ ಮುಂದೂಡುವುದೇ ಹೆಚ್ಚಾಗಿರುತ್ತದೆ. ಒಂದೇ ಜಡ್ಜ್ ಅಬ್ಸೆಂಟ್ ಆಗಿರುತ್ತಾರೆ, ಇಲ್ಲ ಲಾಯರ್ಗಳ ಸ್ಟ್ರೈಕ್ ಇರುತ್ತದೆ, ಅಥವಾ ಯಾರಾದರೂ ಪ್ರಸ್ತುತ ಅಥವಾ ಹಳೆಯ ವಕೀಲರು ಜಡ್ಡಗಳ ಮರಣವಾದರೆ ಅಥವಾ ಕೋರ್ಟ್ನಲ್ಲಿ ಎಲ್ಲರೂ ಹಾಜರಿದ್ದಾಗಲೂ ಎದುರಿನ ವಕೀಲರು ಕೋರ್ಟ್ ಅನ್ನು ಮುಂದೂಡಲು ಹೇಳುತ್ತಾರೆ. ಸುಲಭವಾಗಿ ಕೋರ್ಟ್ನ ಕಾರ್ಯಕಲಾಪಗಳನ್ನು ಮುಂದೂಡಲಾಗುತ್ತದೆ. ಅಂದರೆ ನಾವು ಕೋರ್ಟ್ಗೆ ಹೋಗಿ ನಮ್ಮ ಹಣ ಖರ್ಚು ಮಾಡಬೇಕು ಮತ್ತು ಸಮಯ ಹಾಳು ಮಾಡಬೇಕು. ಅದಾದ ಮೇಲೂ ಕೋರ್ಟ್ ಹೆಚ್ಚಿನ ಬಾರಿ ಮುಂದೂಡಲ್ಪಟ್ಟಿರುತ್ತದೆ. ನಾವು ಮತ್ತೆ ಮರಳಿ ಬರಬೇಕಾಗುತ್ತದೆ. ಈಗ ನನ್ನ ಮೇಲೆ ಯಾವ ಯಾವ ಕೇಸ್ ಹಾಕಿದ್ದಾರೆ ಎನ್ನುವುದನ್ನು ಸಂಪೂರ್ಣವಾಗಿ ವಿವರಿಸುತ್ತೇನೆ. ನನ್ನ ಪತ್ನಿ ಸುಮಾರು ಹತ್ತಕ್ಕಿಂತಲೂ ಹೆಚ್ಚು ಕೇಸ್ಗಳನ್ನು ನನ್ನ ಮೇಲೆ ಹಾಕಿದ್ದಾಳೆ. ಆರು ಮಾಮೂಲಿ ಕೋರ್ಟ್ನಲ್ಲಿದ್ದರೆ ಉಳಿದ ಮೂರು ಕೇಸ್ಗಳನ್ನು ಹೈಕೋರ್ಟ್ನಲ್ಲಿ ಫೈಲ್ ಮಾಡಿದ್ದಾಳೆ. ಮೊದಲನೇ ಎಫ್ಐಆರ್ನ ಬಗ್ಗೆ ಹೇಳಬೇಕೆಂದರೆ, ನನ್ನ ಪತ್ನಿ ನನ್ನ ಮೇಲೆ, ನನ್ನ ತಂದೆ ತಾಯಿ ಹಾಗೂ ಸಹೋದರನ ಮೇಲೆ ಮರ್ಡರ್ ಕೇಸ್ ದಾಖಲಿಸಿದ್ದಾಳೆ. ಎರಡನೇ ಕೇಸ್ ನ್ಯಾಚುರಲ್ ಸೆಕ್ಸ್ ಬಗ್ಗೆ ಕೇಸ್ ಫೈಲ್ ಮಾಡಿದ್ದಾಳೆ. ಐಪಿಸಿ ಸೆಕ್ಷನ್ ನಾನೂರ ತೊಂಬತ್ತೆಂಟು ಎ, ಮುನ್ನೂರ ಇಪ್ಪತ್ಮೂರು, ನಾನೂರ ಆರು, ಐನೂರ ನಾಲ್ಕು, ಐನೂರ ಆರು ಇತ್ಯಾದಿ. ಇವೆಲ್ಲವೂ ಐಪಿಸಿ ಸೆಕ್ಷನ್ಗಳಾಗಿವೆ. ಇದೆಲ್ಲದಕ್ಕೂ ಕಾರಣ ಹಣ. ಮೊದಮೊದಲು ನನ್ನ ಬಾಮೈದ ಹಣ ಕೇಳಿದಾಗ ಐದು ಲಕ್ಷ ರೂಪಾಯಿಗಳವರೆಗೆ ಹಣ ನೀಡಿದೆ. ಮೊದಲಿಗೆ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಹೀಗೆ ಅವರಿಗೆ ಹಣ ನೀಡುತ್ತಾ ಸಾಗಿದೆ. ನನ್ನ ಮೊಬೈಲ್ನಲ್ಲಿ ಅವರಿಗೆ ಹಣ ಟ್ರಾನ್ಸ್ಫರ್ ಮಾಡಿದ ಎಲ್ಲಾ ದಾಖಲೆಗಳಿವೆ. ಆನಂತರವೂ ಅವರು ಮತ್ತೆ ಮನೆ ಖರೀದಿಗಾಗಿ ಹತ್ತು ಲಕ್ಷ ರೂಪಾಯಿಗಳ ಬೇಡಿಕೆ ಇಟ್ಟರು. ನನಗೆ ಕೊಡಲು ಸಾಧ್ಯವಾಗದಿದ್ದಾಗ ನನ್ನ ಹೆಂಡತಿಯನ್ನು ಜಗಳದ ನೆಪದಲ್ಲಿ ತವರು ಮನೆಗೆ ಕರೆಸಿಕೊಂಡು ಅವಳಿಂದ ಸುಳ್ಳು ಕೇಸ್ ದಾಖಲು ಮಾಡಲು ಶುರು ಮಾಡಿದರು. ನಮ್ಮ ಮೇಲೆ ಈ ರೀತಿ ಕೇಸ್ಗಳನ್ನು ಕೇವಲ ನನ್ನ ಹೆಂಡತಿ ಒಬ್ಬಳು ಮಾತ್ರವಲ್ಲ, ಅವರೆಲ್ಲ ಸೇರಿಕೊಂಡು ದಾಖಲಿಸಿದ್ದಾರೆ. ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಯಾರು ಯಾವಾಗ ಬೇಕಾದರೂ ಕೇಸ್ ಮಾಡಬಹುದು ಮತ್ತು ಹಿಂತೆಗೆದುಕೊಳ್ಳಬಹುದು. ವರದಕ್ಷಿಣೆ ಆಸೆಗಾಗಿ ನಾನು ನನ್ನ ಸ್ವರ್ಗಸ್ಥ ಮಾವನವರಿಗೆ ಕಿರುಕುಳ ನೀಡಿದ್ದೆವು. ಅದೇ ನೋವಿನಲ್ಲಿ ಅವರು ಸಾವನ್ನಪ್ಪಿದ್ದಾರೆ ಎಂದು ನಮ್ಮ ಮೇಲೆ ಕೊಲೆಯ ಆರೋಪ ಮಾಡಿದ್ದರು. ನಾನು ವರದಕ್ಷಿಣೆಗಾಗಿ ನನ್ನ ಹೆಂಡತಿ ಮತ್ತು ಮಗುವನ್ನು ಬಿಟ್ಟಿದ್ದೇನೆ ಎಂದು ಆರೋಪಿಸಲಾಗಿದೆ. ನನ್ನ ಹೆಂಡತಿ ಕೋರ್ಟ್ನಲ್ಲಿ ನನ್ನ ಗಂಡನ ಸಂಬಳ ಮೊದಲಿಗೆ ಒಂದು ಲಕ್ಷ ರೂಪಾಯಿ ಎಂದು, ಆನಂತರ ಎರಡು ಲಕ್ಷ ರೂಪಾಯಿ ಎಂದು ಮಾಹಿತಿ ನೀಡಿದ್ದಾಳೆ. ನನ್ನ ಹೆಂಡತಿ ನನ್ನ ಮೇಲೆ ಇನ್ನೊಂದು ಕೇಸ್ ಮಾಡಿದ್ದಾಳೆ. ಅವಳ ತಂದೆ ದೀರ್ಘ ಅನಾರೋಗ್ಯ ಪೀಡಿತರಾಗಿ ಸಾವನ್ನಪ್ಪಲು ನಾವೇ ಕಾರಣ ಎಂದು ಮತ್ತೊಂದು ಕೇಸ್ ಹಾಕಿದ್ದಳು. ವಾಸ್ತವದಲ್ಲಿ ಅವರಿಗೆ ಹಾರ್ಟ್ ಪ್ರಾಬ್ಲಮ್, ಬಿಪಿ, ಶುಗರ್ ಕಾಯಿಲೆ ಇದ್ದುದರಿಂದ ಅವರು ತುಂಬಾ ದಿನಗಳವರೆಗೆ ಕಾಯಿಲೆ ಬಿದ್ದಿದ್ದರು. ಅವರ ಔಷಧಿ ನಡೆಯುತ್ತಿತ್ತು. ಡಾಕ್ಟರ್ ಅವರಿಗೆ ಅತಿ ಕಡಿಮೆ ಸಮಯ ನೀಡಿದ್ದರು.
ಹೀಗಾಗಿಯೇ ನಮ್ಮ ಮದುವೆ ಕೂಡ ಅವರ ತಂದೆ ಕಾಯಿಲೆ ಬಿದ್ದಿದ್ದಾರೆ ಎಂದು ಅರ್ಜೆಂಟಾಗಿ ನಡೆದು ಹೋಗಿತ್ತು. ಮದುವೆಯಾದ ಸ್ವಲ್ಪ ದಿನಗಳಲ್ಲಿ ಅವರ ಸಾವಾಯಿತು. ಆದರೆ ಅವಳು ನಮ್ಮ ಮನೆ ಬಿಟ್ಟು ಹೋದ ಮೇಲೆ ನನ್ನ ಮೇಲೆ ಮತ್ತು ನನ್ನ ಪರಿವಾರದ ಮೇಲೆ ಮಾವನ ಕೊಲೆಯ ಕೇಸ್ ದಾಖಲಾಯಿತು. ಏಕೆಂದರೆ ಅವಳು ನನ್ನನ್ನು ಬಿಟ್ಟು ಹೋದ ಸುಮಾರು ಆರು ತಿಂಗಳ ನಂತರ ನನ್ನ ಮೇಲೆ ಈ ಕೇಸ್ ದಾಖಲಿಸಿದಳು. ಅನ್ಯಾಚುರಲ್ ಸೆಕ್ಸ್ ಬಗ್ಗೆ ಹೇಳಬೇಕೆಂದರೆ ನಾನು ಯಾವ ರೀತಿಯ ಅನ್ಯಾಚುರಲ್ ಸೆಕ್ಸ್ ಮಾಡಿದ್ದೇನೆ ಎಂದು ನನಗೆ ಗೊತ್ತಿಲ್ಲ. ನನಗೆ ಒಬ್ಬ ಮಗನೂ ಸಹ ಇದ್ದಾನೆ. ನಮ್ಮಲ್ಲಿ ನ್ಯಾಚುರಲ್ ಸೆಕ್ಸ್ ಕೂಡ ಸರಿಯಾಗಿ ನಡೆಯುತ್ತಿರಲಿಲ್ಲ. ಇದಾದ ಮೇಲೆ ವರದಕ್ಷಿಣೆ ಕಿರುಕುಳ ಕೇಸ್ನಲ್ಲಿ ಇದುವರೆಗೆ ಎಷ್ಟು ಜನ ಪ್ರಾಣ ಕಳೆದುಕೊಂಡಿದ್ದಾರೋ ಗೊತ್ತಿಲ್ಲ. ಮತ್ತೊಂದು ಕೇಸ್, ನನ್ನ ಹೆಂಡತಿ ತನ್ನ ಪ್ರತಿ ತಿಂಗಳ ಜೀವನಾಂಶಕ್ಕಾಗಿ ಒಂದು ಲಕ್ಷ ರೂಪಾಯಿಯ ಬೇಡಿಕೆಯನ್ನು ಇಟ್ಟಿದ್ದಳು. ಐವತ್ತು ಸಾವಿರ ರೂಪಾಯಿ ನನ್ನ ಮಗನ ಪೋಷಣೆಗಾಗಿ, ಇನ್ನೈವತ್ತು ಸಾವಿರ ತನಗಾಗಿ. ಮೂರನೇ ಕೇಸ್, ಹಿಂದೂ ಮ್ಯಾರೇಜ್ ಆಕ್ಟ್ ಅಡಿ ಮತ್ತೊಂದು ಕೇಸನ್ನು ದಾಖಲಿಸಿ ಆರು ತಿಂಗಳುಗಳ ನಂತರ ವಿಚಾರಣೆಗೆ ಬಂದಾಗ ನನ್ನ ಹೆಂಡತಿಯು ಹೇಳಿದಳು, ನಮ್ಮ ವಕೀಲರು ಈ ರೀತಿ ಕೇಸ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ ಎಂದು ಹೇಳಿ ಕೇಸನ್ನು ಮರಳಿ ಪಡೆದಳು. ನನ್ನ ಹೆಂಡತಿ ಕಂಪ್ಯೂಟರ್ ಸೈನ್ಸ್ ಪದವೀಧರೆ. ಎಲ್ಲ ಕೇಸ್ಗಳಲ್ಲೂ ಅವಳ ಸೈನ್ ಸರಿಯಾಗಿ ನಮೂದಾಗಿತ್ತು. ಈ ಮಧ್ಯೆ ನಾವು ನನ್ನ ಮಗನನ್ನು ನೋಡಬೇಕೆಂದು ಇಚ್ಛೆ ವ್ಯಕ್ತಪಡಿಸಿದಾಗ ಅದಕ್ಕೆ ಅವರಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ನನ್ನ ಮಗನನ್ನು ನೋಡಲು ಕೂಡ ರಾಧಿಕಾ ಐದು ಲಕ್ಷ ರೂಪಾಯಿಗಳ ಡಿಮ್ಯಾಂಡ್ ಇಟ್ಟಿದ್ದಳು. ಆನಂತರ ನನ್ನ ಹೆಂಡತಿ ಕೇಸನ್ನು ಮರಳಿ ಪಡೆದರೂ ಕೂಡ ನ್ಯಾಯಾಧೀಶರು ಆ ಕೇಸ್ಗಳನ್ನು ಹಿಂದಕ್ಕೆ ಪಡೆಯಲು ಅವಕಾಶ ನೀಡದೆ ಮುಂದುವರಿಸುತ್ತಲೇ ಹೋದರು. ಕೋರ್ಟಿಗೆ ಹೋಗಿ ಬಂದು ಮಾಡುವುದು ಮತ್ತು ನಮ್ಮ ವಕೀಲರಿಗೆ ಕೊಡುವುದಕ್ಕೆ ಹಣ ಖರ್ಚಾಯಿತೇ ಹೊರತು ಕೋರ್ಟ್ನಲ್ಲಿ ಯಾವುದೇ ತೀರ್ಮಾನ ಆಗಲಿಲ್ಲ. ಪ್ರತಿ ಬಾರಿ ನಾನು ಕೋರ್ಟಿಗೆ ಹೋದಾಗಲೂ ಹೆಚ್ಚಾಗಿ ನನ್ನ ಹೆಂಡತಿ ಹಾಗೂ ಅವರ ವಕೀಲರು ಆಬ್ಸೆಂಟ್ ಆಗಿರುತ್ತಿದ್ದರು. ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ನ ಅಡಿಯಲ್ಲಿ ಕೇಸ್ ಮಾಡಿ ನನ್ನ ಹೆಂಡತಿ ಸುಮ್ಮನಿದ್ದಳು. ಎರಡು ವರ್ಷಗಳವರೆಗೂ ಅವಳು ಕೋರ್ಟ್ಗೆ ಹಾಜರಾಗಲಿಲ್ಲ. ಇವಳು ಹಾಜರಾಗದೇ ಇರುವ ಕಾರಣ ಕೇಸ್ ವಜಾವಾದಾಗ ಕೆಲವು ದಿನಗಳ ನಂತರ ಮತ್ತೆ ಅದೇ ವೈಲೆನ್ಸ್ ಕೇಸನ್ನು ನನ್ನ ವಿರುದ್ಧ ಫೈಲ್ ಮಾಡಿದಳು ಮತ್ತು ಈ ಹಿಂದೆ ಹಿಂತೆಗೆದುಕೊಂಡಿದ್ದ ಕೇಸನ್ನು ಕೂಡ ಆರನೇ ಕೇಸಾಗಿ ಮುಂದುವರಿಸಿದಳು. ಎಲ್ಲವನ್ನೂ ಫಾಸ್ಟಾಗಿ ಅತಿ ಶೀಘ್ರದಲ್ಲಿ ತನಿಖೆ ಮಾಡಬೇಕೆಂದು ಏಳನೇ ಕೇಸನ್ನು ಕೂಡ ದಾಖಲಿಸಿದಳು. ಈ ಬಾರಿ ನಾನು ತಿಂಗಳಿಗೊಮ್ಮೆ ಮಂಗಳೂರಿನಿಂದ ಹಾಸನಕ್ಕೆ ಹೋಗುವುದರ ಬದಲು ಇಡೀ ತಿಂಗಳ ಪರ್ಯಂತ ಎರಡು ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ, ನಾಲ್ಕು ದಿನಗಳಿಗೊಮ್ಮೆ, ಹದಿನೈದು ದಿನಗಳಿಗೊಮ್ಮೆ ಕೋರ್ಟ್ ಕೇಸ್ ನಡೆಯುವಂತೆ ರಾಧಿಕಾ ಟೈಮ್ ನೋಡಿಕೊಂಡಿದ್ದಳು. ನಾನು ಉಪಾಯವಿಲ್ಲದೆ ತಿಂಗಳುಗಟ್ಟಲೆ ರಜಾ ಮಾಡಿ ಕೋರ್ಟ್ಗೆ ಹೋಗಬೇಕಾದ ಅವಶ್ಯಕತೆ ಬಂದೊದಗಿತು. ಈ ರೀತಿ ಒಂದೊಂದು ಕೇಸ್ಗಳನ್ನು ಅಟೆಂಡ್ ಮಾಡಬೇಕಾಗಿ ಬಂತು. ನಾನು ಮಂಗಳೂರಿನಿಂದ ನನ್ನ ಊರಿಗೆ ಹೋಗಿ ಬರಲು ತೊಂದರೆ ಆಗುವಂತೆ ಆ ರೀತಿ ಕೋರ್ಟ್ ಡೇಟ್ಗಳನ್ನು ನೀಡತೊಡಗಿದರು. ಆನಂತರ ಎಂಟನೇ ಕೇಸಾಗಿ ವರದಕ್ಷಿಣೆಯ ಕಿರುಕುಳದ ಆರೋಪದ ಮೇರೆಗೆ ಮತ್ತೊಂದು ಕೇಸ್ ಪುನಃ ಹೈಕೋರ್ಟ್ನಲ್ಲಿ ದಾಖಲಿಸಲಾಯಿತು. ಹೈಕೋರ್ಟ್ನಲ್ಲೂ ಕೂಡ ಈ ಕೇಸನ್ನು ಒಂದು ವರ್ಷದ ಒಳಗಾಗಿ ಮುಗಿಸಬೇಕೆಂದು ನಿರ್ದೇಶನ ನೀಡಲಾಯಿತು.
ಒಂದಾದ ಮೇಲೆ ಒಂದರಂತೆ ನನಗೆ ಕೇಸುಗಳನ್ನು ವ್ಯವಸ್ಥಿತವಾಗಿ ನೀಡತೊಡಗಿದರು. ಇದು ಕಾನೂನಿನ ದುರ್ಬಳಕೆಯಲ್ಲದೆ ಮತ್ತೇನು? ನೋಡು ನೋಡುತ್ತಿದ್ದಂತೆ ಮತ್ತೆ ಒಂಬತ್ತನೇ ಕೇಸ್ ನನ್ನ ಮೇಲೆ ದಾಖಲಾಯಿತು. ಸಿಆರ್ಪಿಸಿ ಸೆಕ್ಷನ್ ಪ್ರಕಾರ ನನ್ನ ಹೆಂಡತಿಗೆ ಜೀವನಾಂಶವಾಗಿ ಒಟ್ಟು ಮೂವತ್ತು ಸಾವಿರ ಪ್ರತಿ ತಿಂಗಳು ಕೊಡಬೇಕೆಂದು ಕೆಳ ಹಂತದ ಕೋರ್ಟ್ನಲ್ಲಿ ತೀರ್ಮಾನ ಬಂತು. ನನ್ನ ಹೆಂಡತಿಗೆ ಇದು ಕೂಡ ಕಡಿಮೆ ಎನಿಸಿ ಇದಕ್ಕಾಗಿ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿದಳು. ನನ್ನ ಹೆಂಡತಿ, ನೀವು ನನಗೆ ಯಾವುದೇ ಜೀವನಾಂಶವನ್ನು ಕೊಡುವುದು ಬೇಡ, ಒಟ್ಟು ಟೋಟಲ್ ಆಗಿ ಐವತ್ತು ಲಕ್ಷ ಹಣವನ್ನು ನೀಡಿದರೆ ಕೇಸ್ ಮರಳಿ ಪಡೆಯುತ್ತೇನೆ ಎಂದು ನನ್ನ ಮುಂದೆ ಬೇಡಿಕೆ ಇಟ್ಟಳು. ಇಲ್ಲದೆ ಹೋದರೆ ನಿನ್ನ ಮತ್ತು ನಿನ್ನ ಕುಟುಂಬದವರ ಮರ್ಯಾದೆ ಹರಾಜು ಹಾಕುತ್ತೇನೆ ಎಂದಳು. ಮಗನ ಖರ್ಚಿಗಾಗಿ ನಾನು ಪ್ರತಿ ತಿಂಗಳು ಮೂವತ್ತು ಸಾವಿರ ಕೊಡಲು ಒಪ್ಪಬಹುದಿತ್ತು. ಆದರೆ ನಮ್ಮ ಖರ್ಚು ಇನ್ನೂ ಹೆಚ್ಚಾಗಿದೆ ಎಂದು ಈ ಮೊದಲು ಹೇಳಿದಂತೆ ಇನ್ನೊಂದು ಕೇಸ್ ಹಾಕಿದರೆ ಎಂದು ಅವಳು ಇನ್ನೊಂದು ಉಪಾಯ ಮಾಡಿದಳು. ಈಗ ನನ್ನ ಹೆಂಡತಿಯ ಡಿಮ್ಯಾಂಡ್ ಇವತ್ತು ಲಕ್ಷದಿಂದ ಎರಡು ಕೋಟಿವರೆಗೆ ಹೋಯಿತು. ಒಂದೋ ನಾನು ನನ್ನ ಮನೆ ಮಠ ಎಲ್ಲವನ್ನು ಮಾರಿಕೊಂಡು ಅವಳು ಹೇಳಿದ ಹಣ ಕೊಟ್ಟು ದಿವಾಳಿಯಾಗಬೇಕು, ಇಲ್ಲವೇ ನನ್ನ ಪ್ರಾಣ ಕಳೆದುಕೊಳ್ಳಬೇಕು. ಈಗ ನನಗೆ ಉಳಿದಿರುವುದು ಎರಡೇ ದಾರಿ, ಬೇರೆ ವಿಧಿಯೇ ಇಲ್ಲ. ಈ ಜಡ್ಜ್ ಬಗ್ಗೆ ಹೇಳಬೇಕೆಂದರೆ ಇವರು ಕೇವಲ ಭ್ರಷ್ಟರಲ್ಲ, ಸರಿಯಾಗಿ ಕೆಲಸ ಕೂಡ ನಿರ್ವಹಿಸದ ಅಪ್ರಯೋಜಕರೆಂದೇ ಹೇಳಬಹುದು. ಗೆಳೆಯರೇ, ಈ ಕಥೆ ಇನ್ನೂ ಮುಗಿದಿಲ್ಲ. ಇದೇ ವಿಡಿಯೋ ನಾಳೆ ಮತ್ತೆ ಮೂರನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.